ಇವಾಗ ಸೌತ್ ಕೆನರಾದಲ್ಲಿ ಧರ್ಮ ವಾಕ್ಯವು ತುಂಬ ಪ್ರಚಲಿತವಾಗಿದೆ. ಧರ್ಮ, ಧರ್ಮ, ಧರ್ಮ ಅಂತ ಹೇಳಿ ತುಂಬ ಸಲ ನಾನು ಕೇಳ್ತಾ ಇದ್ದೇನೆ. ಧರ್ಮ ಅಂದರೆ ಎಂತ ಗೊತ್ತಾ? ಯಾವ ಧರ್ಮಕ್ಕೆ ಇರಲಿ, ಎಲ್ಲ ಧರ್ಮಕ್ಕೆ ಸೀಮಿತ. ಧರ್ಮ ಅಂದರೆ ನಾವು ಮಾಡೋ ಪೂಜೆ ಅಥವಾ ನಾವಿಷ್ಟು ಟೆಂಪಲ್ ಮಸೀದಿಗೆ ಹೋಗ್ತೇವೆ, ಅದರ ಮುಖ್ಯ, ಅದರಲ್ಲಿ ಡಿಪೆಂಡ್ ಆಗಿಲ್ಲ. ಧರ್ಮ ಅಂದರೆ ಬೇರೆ, ಅದರ ವಾಕ್ಯವೇ ಬೇರೆ, ಧರ್ಮದ ವಾಕ್ಯವೇ ಬೇರೆ. <laughs> ಧರ್ಮ ಅಂದರೆ ಯುದ್ಧ ಮಾಡುವಾಗ ಸೈನಿಕನು ಅವನು ಶತ್ರು ಸೈನ್ಯದ ವಿರುದ್ಧ ಅವನು ಯುದ್ಧ ಮಾಡುವಾಗ ಸೈನಿಕನು ಅವನು ಯುದ್ಧ ಮಾಡುವುದೇ ಅವನ ಧರ್ಮ. ಪೊಲೀಸ್ ಸ್ಟೇಷನಲ್ಲಿ ಪೊಲೀಸ್ನವರು ಪರ್ಫೆಕ್ಟಾಗಿ, ಯಾರು ರಾಜಕೀಯದವರು, ರಾಜಕೀಯ ಇಲ್ಲದವರು, ಬಡವರು, ಯಾರು ಬಂದರು ಸರಿಯಾದ ನ್ಯಾಯ ಕೊಡೋದು ಅವನ ಧರ್ಮ. ಸರಕಾರಿ ಕೆಲಸದವನು ಲಂಚ ಕೊರದೆ ತಗೊಳ್ಳದೆ ತನ್ನ ಕೆಲಸ ದೇವರ ಕೆಲಸದಿಂದ ಪರ್ಫೆಕ್ಟ್ ಆಗಿ ಮಾಡುವುದು ಅವನ ಕೆಲಸ. ರಾಜಕೀಯದವರು ರಾಜಧರ್ಮವನ್ನು ಪಾಲಿಸಬೇಕು. ರಾಜಧರ್ಮ ಯಾವುದು ಗೊತ್ತಾ? ಈಗ ನೋಡಿ ಅವರು ಅದರಲ್ಲಿ ಕಮಿಷನ್ ಉಂಟಲ್ಲ, ಆ ಕಮಿಷನ್ ತಗೊಳ್ಬಾರ್ದು. ಒಂದು 10 ಕೋಟಿ ಇದಾದರೆ ಅದರಲ್ಲಿ 2 ಕೋಟಿ ಹೋಗುದು, 8 ಕೋಟಿ ಹೋಗ್ತದೆ ಅಂತ ಹೇಳ್ತಾರೆ. ಈಗ ಎಷ್ಟಂತ ಗೊತ್ತಿಲ್ಲ ನನಗೆ. ಆಗಲ್ಲ, 10 ಕೋಟಿ 10 ಕೋಟಿ ಹೋಗ್ಬೇಕು. ಅದು ಧರ್ಮ. ಅಂದರೆ ರಾಜರು ರಾಜಧರ್ಮ ಪಾಲಿಸಬೇಕು. ಅಂದರೆ ನೀವೆಷ್ಟು ದೇವಸ್ಥಾನಕ್ಕೆ ಹೋಗ್ತೀರಾ, ಒಂದು ಕಾಲಲ್ಲಿ ಹಿಮಾಲಯದಲ್ಲಿ ಎಷ್ಟು ತಪಸ್ಸು ಮಾಡ್ತೀರಾ, ಯಾವ ಭೂತ ಪ್ರೇತ ಪೂಜೆ ಮಾಡ್ತೀರಾ, ಅದರ ಮೇಲೆ ಡಿಪೆಂಡ್ ಆಗಿಲ್ಲ ಧರ್ಮ. ಧರ್ಮ ಅಂದರೆ ನಾವು ಮಾಡೋ ಕರ್ಮ, ನಮ್ಮ ಕೆಲಸ. ನಿನ್ನ ಕೆಲಸವನ್ನು ನೀನು ಪರ್ಫೆಕ್ಟಾಗಿ ಮಾಡೋದೇ ನಿನ್ನ ಧರ್ಮ. ಅಂದರೆ ಅದರಲ್ಲಿ ಇನ್ನೊಬ್ಬರಿಗೆ ಅನ್ಯಾಯ ಆಗದಾಗಿ, ತನಗೂ ಉಪಕಾರವಾಗಿ, ಇನ್ನೊಬ್ಬರಿಗೂ ಯಾರಿಗೂ ಅನ್ಯಾಯ ಅವಾಗ ಆಗದಾಗಿ ಪರ್ಫೆಕ್ಟಾಗಿ ಪರಿಪೂರ್ಣವಾಗಿ ಮಾಡಿ ಸಿದ್ಧಿಸುವುದೇ ಅದು ಧರ್ಮ. ಅದರಿಂದ ಮಾತ್ರ ನಾವು ಮೋಕ್ಷವನ್ನು ಹೊಂದಬಹುದು. ನಾವು ಎಷ್ಟು ಸಲ ದೇವಸ್ಥಾನಕ್ಕೆ ಹೋಗ್ತೇವೆ, ಎಷ್ಟು ಸಲ ಪೂಜೆ ಮಾಡ್ತೇವೆ, ಎಷ್ಟು ಸಲ ಮಂದಿರ ಅದರ ಮೇಲೆ ಡಿಪೆಂಡ್ ಆಗೇ ಇಲ್ಲ ಧರ್ಮ. ಧರ್ಮ ಅಂದರೆ ನಾವು ಮಾಡುವ ಕರ್ಮ. ಒಬ್ಬ ಹೋಟ್ಲಲ್ಲಿ ನಾವು ಒಂದು ಕೆಲಸಗಾರ ನೀಡ್ತೇವೆ, ಯಾರು ಕುಕ್ಕು, ಅವನು ಪರ್ಫೆಕ್ಟಾಗಿ ಅಡುಗೆ ಮಾಡಬೇಕು. ಅವನು ಎಷ್ಟು ಯಾವಕ್ಕೆ ನೇಮ ಕೊಡ್ತಾನೆ, ಕೋಲ 10 ನೇಮ, 10 15 ನೇಮ ಕೋಲ ಅಗೇಲು ಕೊಟ್ಟ ಪ್ರಶ್ನೆ ಇಲ್ಲ. ಅಗೇಲು ಕೊಟ್ಟು ಇಲ್ಲಿ ಒಟ್ಟಾರೆ ಮಾಡಿದರೆ ಅವನು ಅಲ್ಲಿ ಬರುವಕ್ಕೆ ಯಾವುದು ಪರ್ಫೆಕ್ಟಾಗಿ ಅವನು ಮಾಡಬೇಕು, ಪರಿಶುದ್ಧವಾಗಿ ಪರ್ಫೆಕ್ಟಾಗಿ. ಅಲ್ಲಿ ಯಾರು ನಮ್ಮ ವೈರಿಗಳು ಬಂದರು ಅವರಿಗೆ ಸರಿ, ಅಂದರೆ ಪರ್ಫೆಕ್ಟಾಗಿ ಮಾಡಿಕೊಡುವುದೇ ಅವನ ಧರ್ಮ. ಧರ್ಮ ಅಂದರೆ ಅದು. ಈಗ ಧರ್ಮ ಅಂದರೆ ಈಗ ವಾಕ್ಯನ ಚೇಂಜ್ ಮಾಡಿದ್ದಾರೆ, ಅದರಿಂದಾಗಿ ಆಗುತ್ತಿರುವ ಅನಾಹುತಗಳೆಲ್ಲ. ಧರ್ಮ ವಾಕ್ಯವನ್ನು ಬೇರೆ ಬೇರೆ ಡೈವರ್ಟ್ ಮಾಡಿದ್ದಾರೆ. ಒಬ್ಬನೇ ಹೇಳ್ತಾನೆ, ಹುಲಿ ವೇಷವಾಕಿ ಕುಣಿಯುವುದು ನಮ್ಮ ಧರ್ಮ, ಹುಲಿ ವೇಷವಾಕಿ ಕುಣಿಯುವುದು ನಮ್ಮ ಧರ್ಮ ಅಂತ. ಅದು ಧರ್ಮ ಅಲ್ಲ ರೀ ಸ್ವಾಮಿ, ಅದು ಮನೋರಂಜನೆ, ಅದು ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮ. ಅದು ಹಿಂದಿನಂತಲ್ಲ, ಈಗ ಜಸ್ಟ್ ಆಗಿ ಮಾಡಿಕೊಂಡು ಬಂದ ಈ ತುಂಬ ಪುರಾಣತನವಲ್ಲ. ಈಗಿನ ಗಣಪತಿ ಹಬ್ಬ, ಗಣಪತಿಯನ್ನು ಮೆರವಣಿಗೆ, ಗಣಪತಿಯನ್ನು ಬೆಳಗ್ಗೆ ಎದ್ದು ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತಯೇ.
ಹಾಗೆ ಋಷಿಮುನಿಗಳನ್ನು ವ್ಯಾಸಾಯ ವಿಷ್ಣು ರೂಪಾಯ ವ್ಯಾಸ ರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮ ನಿಧಯೇ ವಾಸಿಷ್ಠಾಯ ನಮೋ ನಮಃ. ಅಂದರೆ ಋಷಿಮುನಿಗಳನ್ನು, ಗಣಪತಿಯನ್ನು ಬೆಳಗ್ಗೆ ಎದ್ದು ನಾವು ಸ್ತುತಿಸಿ, ದೇವರೇ, ನಾನು ಮಾಡುವ ಕೆಲಸವನ್ನು ಪರಿಶುದ್ಧವಾಗಿ ಪರಿಪೂರ್ಣ ಮಾಡುವಂಥ ಶಕ್ತಿಯನ್ನು ಕೊಡು, ಹೃದಯದಲ್ಲಿರುವ ಎಲ್ಲ ಕಲ್ಮಶಗಳನ್ನು ದೂರ ಮಾಡಿ ಪರಿಶುದ್ಧ ಮಾಡುವಂಥ ದೇವರಲ್ಲಿ ಬೆಳಗ್ಗೆ ಪ್ರಾರ್ಥನೆ ಮಾಡುವುದು ಅದು ಗಣಪತಿ ಪೂಜೆ. ಪರ್ಫೆಕ್ಟಾಗಿ ಗಣಪತಿಯನ್ನು ಮೆರವಣಿಗೆ ಹಾಕಿ ನೀರಿಗೆ ಹಾಕುವುದು ಅದು ಧರ್ಮ ಅಲ್ಲ, ಅದು ಧರ್ಮ ಅಲ್ಲ, ಅದು ಒಂದು ನಮ್ಮ ಆಚರಣೆ. ಅದೇನು ಸನಾತನ ಅಲ್ಲ ಅದು. ಅದು ನಮ್ಮ ಸ್ವಾತಂತ್ರ್ಯ ಹೋರಾಟದ ಟೈಮಲ್ಲಿ ಬಾಲಗಂಗಾಧರ ತಿಲಕ್ ಫಸ್ಟ್ ಪುಣೆಯಲ್ಲಿ ಸ್ಟಾರ್ಟ್ ಮಾಡಿದ್ದದು. ಅದು ಸ್ವಾತಂತ್ರ್ಯ ಹೋರಾಟ ಅಂದರೆ ಪುರಾತನ. ನಾವು ಸನಾತನ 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 ಯಾವುದು ಮಾಡೋದಿಲ್ಲ. ಸನಾತನ ಎಲ್ಲ ಬಿಟ್ಟು ಪ್ರೆಸೆಂಟ್ ಆಗಿ ಯಾವುದು ಮಾಡ್ತಾರೆ. ನಾಗಾರಾಧನೆ, ನಾಗಾರಾಧನೆ ಅಂತ ನೀವು ಕಾಡನ್ನು ಕಡಿದ ಎಲ್ಲ ರಬ್ಬರ್ ತೋಟ ಇಟ್ಟು ಅದರ ಮಿತ್ತದಲ್ಲಿ ಒಂದು ನಾಗನ ಮೂರ್ತಿ ಇಟ್ಟು ಪೂಜೆ ಮಾಡ್ತಾರೆ, ಅದು ನಾಗನಿಗೆ ಆಗ್ತದೆ. ಒಂದು 10, 15, 20 ಎಕರೆ 5 ಎಕರೆ ಕಾಡಿಗೆ ಬಿಡಿ, ಒಂದು 2 ಎಕರೆ ಅದು ಕಾಡಿಗೆ ಬಿಡಿ, ಇದು ನಮ್ಮ ನಾಗನಿಗೆ ಬಿಟ್ಟ ಕಾಡು ಅಂತ. ಅಲ್ಲಿ ಎಷ್ಟು ನಾಗ ಪರಿಸರ ಅಂದರೆ ನಾವೊಬ್ಬರೇ, ನಾವು ಖಾಲಿ ಬದುಕಲಿಕ್ಕೆ ಅಲ್ಲ ಈ ಭೂಮಿಯನ್ನು ಸೃಷ್ಟಿ ಮಾಡಿದ್ದು. ಪ್ರಾಣಿ ಪಕ್ಷಿಗಳು ಎಲ್ಲ ಜೀವ ಜಂತುಗಳು ಎಲ್ಲ ಇರಬೇಕು, ಅದಕ್ಕೋಸ್ಕರ ಈ ಭೂಮಿ ಸೃಷ್ಟಿ ಮಾಡಿದ್ದು. ಕೃಷಿ ಮಾಡುವವರು ದೊಡ್ಡ ದೊಡ್ಡ 10, 20, 40 ಎಕರೆ ನೋಡಿ ಸ್ವಲ್ಪ ಬಿಡಿ, ಅದೇ ದೊಡ್ಡ ನಾಗನ ಪೂಜೆ. ಅದರಿಂದ ಮಾತ್ರ ನೀವು ಮೋಕ್ಷವನ್ನು ಹೊಂದಬಹುದು, ಇಲ್ಲಂದ್ರೆ ಮೋಕ್ಷ ಹೊಂದಲಿಕ್ಕೆ ಸಾಧ್ಯನೇ ಇಲ್ಲ. ಯಾರು ಗೊತ್ತಾ, ಸಾಯುವಾಗ ಎಂತ ಗೊತ್ತಾ, ಮೂತ್ರ ಮತ್ತೆ ಮಲ ವಿಸರ್ಜನೆ ಮಾಡಿಯೇ ಅವನು ಸಾಯ್ತಾನೆ. ಅಂದರೆ ಅವನು ಮೋಕ್ಷ ದೇವರಲ್ಲಿ ಮೇಲೆ ಹೋಗುವುದಿಲ್ಲ, ಅವನು ಕೆಳಗಡೆ ಹೋಗುದು. ಅದು ಇದು 100ರಲ್ಲಿ 100% ನೀವು ನೆನಪಿಡಿ, ಮೋಕ್ಷ ಹೊಂದಲಿಕ್ಕೆ ಸಾಧ್ಯನೇ ಇಲ್ಲ. ಮೋಕ್ಷ ಹೊಂದಬೇಕಾದ್ರೆ ಧರ್ಮದ ಅರ್ಥನೇ ಬೇರೆ ಉಂಟು. ಅದನ್ನು ಮಾಡಿದ ನೀವು ಕೇಳುವುದು ಕೇಳದಿದ್ದು ಅಷ್ಟೇ, ನನಗೆಲ್ಲ ನಾನು ಹೇಳುವುದು ಅಷ್ಟೇ ನನ್ನ ಕರ್ತವ್ಯ. ನನಗೆ ಜ್ಞಾನೋದಯ ಆದದ್ದನ್ನು ನಾನು ಹೇಳುವುದು ಅಷ್ಟೇ. ಮತ್ತು ಅವನೇ ನೀವೆಂತೆಂತ ಎನಿಸಿದರೂ ಅದು ನಿಮಗೆ ಬಿಟ್ಟದ್ದು. ಯಾಕೆಂದರೆ ನಾನು ಇಷ್ಟರವರೆಗೆ ವೇದ, ಉಪನಿಷತ್ತು, ನಮ್ಮ ವಿಷ್ಣು ಸಹಸ್ರನಾಮ, ರಾಮಾಯಣ, ಮಹಾಭಾರತ ನನಗೆ ಎಷ್ಟು ಮಟ್ಟಿಗೆ ಅಷ್ಟು ಓದಿದ್ದೇನೆ. ಓದಿ ಲಾಸ್ಟ್ಗೆ ನನಗೆ ಲಾಸ್ಟ್ ನನಗೆ ಜ್ಞಾನೋದಯ ಆದದ್ದು ಅದೇ. ಧರ್ಮ ಅಂದರೆ ನಾವು ಮಾಡೋ ಕರ್ಮ ಅಂತ. ಈಗ ರಾಜಕೀಯದವರು ಅವರ ಧರ್ಮವನ್ನು ಕರೆಕ್ಟಾಗಿ ಪಾಲನೆ ಮಾಡಿದರೆ ರಾಮರಾಜ್ಯ ಆಗ್ಬೋದು. ಅದೇ ನಿಮ್ಮನ್ನು ಕನ್ವರ್ಟ್ ಮಾಡೋದು ಬೇರೆ ಕಡೆ ಎಲ್ಲಿಯೋ ಕನ್ವರ್ಟ್ ಮಾಡುವುದು, ನಿಮ್ಮನ್ನು ಕನ್ವರ್ಟ್ ಮಾಡಿ ಅಂದರೆ ಅದಕ್ಕಿಂತ ಅವನಿಗೆ ಲಾಭ ಉಂಟು ಅದನ್ನು ಮಾಡಿದರೆ. ಈಗ ಸತ್ಯನಾರಾಯಣ ಪೂಜೆ ಮಾಡ್ತೀವಿ. ಸತ್ಯನಾರಾಯಣ ಪೂಜೆ ಶ್ರೇಷ್ಠ ಪೂಜೆ, ನಾರಾಯಣನ ಪೂಜೆ. ಪೂಜೆ ಮಾಡುವಾಗ ಅದರಲ್ಲಿ ಕೆಲವು ಹೇಳ್ತಾರೆ ನಿಮಗೆ, ಪ್ರಸಾದ ತಗೊಂಡು ಹೋದರೆ ಹಿಂಗೆ ಆಗ್ತದೆ, ಹಂಗೆ ಆಗ್ತದೆ, ಹಿಂಗೆ. ಅದಲ್ಲ, ಪ್ರಸಾದ ತಗೊಂಡು ಹೋಗೋದಲ್ಲ. ನೀನು ಸತ್ಯನಾರಾಯಣ ಪೂಜೆಗೆ ಬರ್ತೀಯಾ, ನೀನು ಒಳ್ಳೆ ಕೆಲಸ ಮಾಡು, ನಿನಗೆ ಆದರೆ ಒಳ್ಳೆ ಕೆಲಸ, ಆದರೆ ನೀನು ಅನ್ಯಾಯ ಮಾಡಬೇಡ, ನಿನ್ನ ನಿನ್ನ ಧರ್ಮವನ್ನು ಪರ್ಫೆಕ್ಟಾಗಿ ಪಾಲನೆ ಮಾಡು. ಅಂಥವರು ಬಂದು ಪ್ರಸಾದ ತಗೊಂಡು ಅದರಲ್ಲಿ ಪುಣ್ಯ ಸಿಗ್ತದೆ ಅಂತ ಹೇಳಬೇಕು. ನೀನು ಪ್ರಸಾದ ತಗೊಳ್ಳದಿದ್ದರೆ ಆಗಾಗ್ತದೆ, ಅದು ಮಾಡದೆ ಹೀಗೆ ಅದೆಲ್ಲ ಉಲ್ಟಾ ನಿಮ್ಮ, ಅಂದರೆ ಅದರಿಂದ ಅವರಿಗೆ ಲಾಭ ಇದೆ. ಅಂದರೆ ಪ್ರತಿ ಧರ್ಮವನ್ನು, ಆ ಧರ್ಮವನ್ನು ಅವರ ಲಾಭಕ್ಕೋಸ್ಕರ ಅವರು ಮಾಡುವುದು, ಅವನು ಅದನ್ನು ಕನ್ವರ್ಟ್ ಮಾಡುದು, ಅದೇ ಈಗ ಧರ್ಮ ಆಗಿದೆ. ಈಗ ಟೆಂಪಲ್ ಟೆಂಪಲಲ್ಲೇ ದೇವರಿದೆ ಅಂತ. ಟೆಂಪಲಲ್ಲಿ ದೇವರಿಲ್ಲ. ಟೆಂಪಲ್ ದೇವರು ನಮ್ಮ ಹೃದಯದಲ್ಲಿ, ನಮ್ಮ ಆತ್ಮದಲ್ಲಿ, ನಮ್ಮ ಕೆಲಸದಲ್ಲಿ, ನಾವು ಮಾಡುವ ಒಳ್ಳೆ ಕೆಲಸದಲ್ಲಿ ದೇವರನ್ನು ಕಾಣುವುದು. ದೇವರು ಟೆಂಪಲಲ್ಲಿ ಇಲ್ಲ, ಟೆಂಪಲ್ ನಮ್ಮ ಹೃದಯದಲ್ಲೇ ಇರುವುದು, ಹೃದಯದಲ್ಲಿರುವ. ಈಗ ನೋಡಿ, ವಿದುರ ನೀತಿ ನೀವು ಸಾಧ್ಯವಾದರೆ ಬನ್ನಂಜೆ ಗೋವಿಂದಾಚಾರ್ಯ ಬರೆದ ವಿದುರ ನೀತಿ ನೀವು ಓದಿ. ವಿದುರ ನೀತಿಯಲ್ಲಿ ಪರ್ಫೆಕ್ಟ್ ಆಗಿ ಹೇಳಿದೆ ಟೆಂಪಲ್ ಅಂದರೆ ಏನು ಅಂತ ಪರ್ಫೆಕ್ಟ್ ಆಗಿ ಬರೆದಿ. ಈಗ ಎಂತ ಗೊತ್ತಾ, ದೇವರನ್ನು ಬಿಟ್ಟಿದ್ದೇವೆ ನಾವು. ದೇವರನ್ನು ಬಿಟ್ಟು ಎಲ್ಲೋ ಕೂರಿಸಿ, ನೀನು ಇಲ್ಲಿಡು, ನನಗೆ ರಗಲ ಬೇಡ, ನನ್ನಲ್ಲಿ ನೀನು ದೇವರು ಬೇಡ, ನೀನು ದೇವಸ್ಥಾನದಲ್ಲಿ ಇರು, ಅಲ್ಲಿಗೆ ಬಂದು ನಾನು ಪೂಜೆ ಮಾಡಿ ಹರಕೆ ಆಗಿ ಹೋದೆ, ಅಲ್ಲೇ ನಿಂದು ಅಂತ. ಅಲ್ಲ, ದೇವರನ್ನು ಇಲ್ಲಿಡಬೇಕು ನಾವು, ದೇವರನ್ನು ಇಲ್ಲಿ ಇಡಬೇಕು. ದೇವರು ಇಲ್ಲಿ ಇರುವುದು, ಎಲ್ಲಿ ಅಲ್ಲ. ಆ ದೇವರನ್ನು ನಾವು ಪೂಜಿಸುವುದು ನಮ್ಮ ಮನಸ್ಸಿನಲ್ಲಿ. ಮನಸ್ಸಿನಲ್ಲಿ ಈಗ ಇದು ವಿದುರ ನೀತಿಯಲ್ಲಿ ಟೆಂಪಲ್ನ ಬಗ್ಗೆ ಭಾರಿ ಭಾರಿ ಪರಿಪೂರ್ಣವಾಗಿ ವರ್ಣನೆ ಮಾಡಿದ್ದಾರೆ. ಈ ದೇವಸ್ಥಾನ ಮತ್ತು ನಮ್ಮ ದೇಹಕ್ಕೆ ಇರುವ ಸಂಬಂಧ. ನಮ್ಮ ದೇಹದಲ್ಲಿ 9 ಬಾಗಿಲುಗಳಿವೆ. ಹಾಗೆ ದೇವಸ್ಥಾನ ನವಗ್ರಹ ಕಿಂಡಿ ಅಂತ ಇರ್ತಾರೆ, 9 ಬಾಗಿಲು. ಅದರಲ್ಲಿ ನಮ್ಮ ದೇಹದಲ್ಲಿ 2 ಕಿವಿ, 2 ಕಣ್ಣು, ಮೂಗಿನ 2 ದ್ವಾರ, ಮಲದ್ವಾರ, ಮೂತ್ರ ವಿಸರ್ಜನೆ, ಬಾಯಿ, 9 ಬಾಗಿಲುಗಳು. ಅಂದರೆ ತಾಯಿಯ ಗರ್ಭದಲ್ಲಿ ಒಂದು ಮಗು ಬರಬೇಕಾದ್ರೆ ಇಡುವಂಥ ಪ್ಲೇಸ್, ಬರುವಂಥ ಪ್ಲೇಸಿಗೆ ಗರ್ಭಕೋಶ ಅಂತೇವೆ. ಅದೇ ದೇವಸ್ಥಾನದಲ್ಲಿ ದೇವರನ್ನು ಇಡುವ ಪ್ಲೇಸಿಗೆ ಗರ್ಭ ಗುಡಿ ಅಂತೇವೆ. ಅದಕ್ಕೂ ಇದಕ್ಕೂ ಸಂಬಂಧ ಉಂಟು. ಅದಕ್ಕೆ ದೇವರು ಜೀವ ಕೊಟ್ಟು ಒಂದು ಮಗುವನ್ನು ಮಾಡ್ತಾರೆ ಹೊಟ್ಟೆ ಒಳಗೆ, ಗರ್ಭಕೋಶದಲ್ಲಿ. ಹಾಗೆ ತಾಯಿಯ ಗರ್ಭಕೋಶದಲ್ಲಿ, ಹಾಗೆ ಅಲ್ಲಿ ಗರ್ಭಗುಡಿಯಲ್ಲಿ ಅಷ್ಟೇ ನಾವು ಹೃದಯದಲ್ಲಿರುವ ಅಷ್ಟೇ ಭಕ್ತಿಯಿಂದ ಹೃದಯದಲ್ಲಿರುವ ದೇವರನ್ನು ಅಲ್ಲಿ ಅರ್ಪಿಸಿದರೆ ಅಲ್ಲಿ ಸಹ ಒಂದು ದೇವರ ಜೀವ ಬರ್ತದೆ. ಅಂದರೆ ಅಷ್ಟು ಅರ್ಪಣೆ ಬೇಕು. ನಾವು ಹೋಗುವ ಅಂದರೆ ಅಲ್ಲಿ ಕಲೆ ಬರುದು ಅಂತ ಗೊತ್ತಾ, ಅಲ್ಲಿ ಮಾಡುವ ಕೆಲಸ, ನಾವು ಹೋಗುವ ಭಕ್ತಿಯ ಮೇಲೆ ಕಲೆ ಅದಕ್ಕೆಂದು ಇದು ಬರುವುದು. ನಾವು ಮಾಡುವ ಭಕ್ತಿಯ ಮೇಲೆ ಅದಕ್ಕೆ ಬರೋದು, ಆಟೋಮೆಟಿಕ್ ಆಗಿ ಬರುವುದಿಲ್ಲ. ಜೀವ ಕೊಡೋದು ಏನು, ಜೀವ ಮಾಡು, ಮೂರ್ತಿ ಮಾಡು ಅದಲ್ಲ. ಮೂರ್ತಿ ಪೂಜೆ ಅಂತೆಲ್ಲ ಹಿಂದೆಯಿಂದ ಇರಲಿಲ್ಲ, ಅದು ಈಗ ಪ್ರೆಸೆಂಟ್ ಬಂದು. ಮೊದಲು ನೋಡಿ, ಯಾರಾದ್ರೂ ನೀವು ಯಾವುದಾದ್ರು ಮಹಾಭಾರತ, ರಾಮಾಯಣ, ನಮ್ಮದು ಯಾವುದು ವೇದ ಉಪನಿಷತ್ ಯಾರಿಗೋ ಜ್ಞಾನೋದಯ ಆದದ್ದು ದೇವಸ್ಥಾನದಲ್ಲಿ ಹೋಗಿ ಜ್ಞಾನೋದಯ ಇದ್ದದಂತ ಕೇಳಿದ್ದೀರಾ? ಇಲ್ಲ. ಯಾವುದು ದೇವಸ್ಥಾನ ಅಲ್ಲ, ಅವ್ರು ಎಲ್ಲಿ ಹೋಗುದು ಅಂದರೆ ಎಲ್ಲಿ ಯಾರು ಅಂದರೆ ಯಾರು ಕಿರಿಕಿರಿ ಇಲ್ಲದ ಪ್ಲೇಸ್ ಅಂದರೆ ಕಾಡಿಗೆ ಹೋಗ್ತಿದ್ರು ಅವ್ರ ಜ್ಞಾನೋದಯ ಆಗಲಿಕ್ಕೆ. ದೇವಸ್ಥಾನಕ್ಕೆ ಹೋಗಿ ಯಾರಿಗೂ ಜ್ಞಾನೋದಯ ಆಗಲಿಲ್ಲ. ದೇವಸ್ಥಾನ ಅಂದರೆ ಬೇಕೇ ಬೇಕು. ಯಾಕೆಂತೆ ಅಂದರೆ ನಮ್ಮೊಂದು ಒಗ್ಗಟ್ಟು ಕೂಡಿ ಅಲ್ಲಿ ಒಟ್ಟಿಗೆ ಪ್ರಾರ್ಥನೆ ಮಾಡಿ ದೇವರನ್ನು ಅಲ್ಲಿ ಅಂದರೆ ನಮಗೆ ಇಲ್ಲಿ ಇಡಲಿಕ್ಕೆ ಆಗುವುದಿಲ್ಲ. ಕೆಲವರು ದೇವಸ್ಥಾನದಲ್ಲಿ ಇರ್ತಾರೆ, ಅವರಿಗೆ ದೇವರು ಬೇಕು. ಕೆಲವರು ಇಲ್ಲಿ ಆತ್ಮದಲ್ಲೇ ಇಟ್ಟವರಿಗೆ ದೇವಸ್ಥಾನ ಬೇಕಂತಿಲ್ಲ. ಆತ್ಮದಲ್ಲೇ ಇಟ್ಟವರಿಗೆ, ಇಲ್ಲಿ ಹೃದಯದಲ್ಲಿ ಆತ್ಮದಲ್ಲಿ ಇಲ್ಲದವರಿಗೆ ದೇವಸ್ಥಾನವೂ ಸಹ ಇಂಪಾರ್ಟೆಂಟ್. ಒಂದು ಒಂದು ಊರಿನಲ್ಲಿ ಕಾಡು ಸಹ ಇಂಪಾರ್ಟೆಂಟ್. ಅದಕ್ಕಿಂತ ಇಂಪಾರ್ಟೆಂಟ್ ಪರಿಸರ. ಪರಿಸರ ಅದಕ್ಕಿಂತ ಇಂಪಾರ್ಟೆಂಟ್. ಪರಿಸರದ ಬಗ್ಗೆ ಯಾರಾದರೂ ಆಲೋಚನೆ ಮಾಡ್ತಾರಾ? ಪರಿಸರ ನಂಬರ್ 1 ಇಂಪಾರ್ಟೆಂಟ್ ಪರಿಸರ ಅದಕ್ಕಿಂತಲೂ. ನೋಡಿ, ಎಂತ ಗೊತ್ತಾ, ನಮ್ಮ ಈ ಧರ್ಮವನ್ನು ಕನ್ವರ್ಟ್ ಮಾಡಿದ್ದಾರೆ. ಇದರಿಂದಾಗಿ ನೋಡಿ, ಈ ಬುದ್ಧ ಎಲ್ಲಿ ಹುಟ್ಟಿದ್ದು? ಬುದ್ಧ ನಮ್ಮ ದೇಶದಲ್ಲೇ ಹುಟ್ಟಿದ್ದು, ನೇಪಾಳದಲ್ಲಿ. ಎಷ್ಟು ಸೈಲೆಂಟ್ ನೋಡಿ, ಸೈಲೆಂಟ್ ಆಗಿ ಇಡೀ ಜಗತ್ತನ್ನು ಆವರಿಸಿಬಿಟ್ಟ ಬುದ್ಧ. ಬುದ್ಧಿಸಮ್ ಕಂಟ್ರಿಗಳು ಎಷ್ಟಿದೆ ನೋಡಿ. ಭೂತಾನ್ ಫುಲ್ಲು ಬುದ್ಧಿಸಮ್ ಕಂಟ್ರಿ ಅದು. ಈ ಸಲ ಮಯನ್ಮಾರ್, ಈ ಕಡೆ ಮಯನ್ಮಾರ್, ಚೈನಾದ ಮುಕ್ಕಾಲು, Korea, Hong Kong, ಎಷ್ಟು ದೇಶಗಳಿದೆ ಬುದ್ಧಿಸಮ್, ಹಿಂದೂಯಿಸಮ್ ದೇಶಗಳು ಎಷ್ಟಿದೆ? ಇದು ಸರ್ವಧರ್ಮ, ಇದು ಸಹ ನಮ್ಮ ಹಿಂದೂಯಿಸಮ್. ಯಾಕೆ ಹೀಗೆ ಆಗ್ತದೆ? ನೀವು ಆಲೋಚನೆ ಮಾಡಿ. ಅಂದರೆ ದೇವರನ್ನು ಎಲ್ಲೇ ಬಿಟ್ಟು ಬರ್ತೀರಿ, ದೇವರನ್ನು ಇಲ್ಲಿಡಿ, ಅದು ವಾಪಸ್ ಬರ್ತದೆ. ದೇವರನ್ನು ಹೃದಯದಲ್ಲಿ, ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಕೆಲಸದಲ್ಲಿ, ನೀವು ಮಾಡುವ ಕೆಲಸ, ನೀವು ಮಾಡುವ ಪರ್ಫೆಕ್ಟ್, ಒಬ್ಬರಿಗೆ ಸಹಾಯ ಮಾಡುವುದು ಅದು ತೀರಿದರೆ, ಇಲ್ಲಾಂದರೆ ಇಲ್ಲ, ಇನ್ನೊಬ್ಬರಿಗೆ ಅನ್ಯಾಯ ಮಾಡಬಾರ್ದು. ನಮ್ಮ ಅದನ್ನು ಅದರ ಮೇಲೆ ಡಿಪೆಂಡ್ ಮಾಡಿ ದೇವರು ಆಟೋಮೆಟಿಕ್ಕಾಗಿ ಅವಶ್ಯತೆ. ಯಾಕಂದರೆ ಈಗ ಅದನ್ನು ಎಲ್ಲ ಚೇಂಜ್ ಮಾಡಿಬಿಟ್ಟಿದೆ. ಡ್ಯಾನ್ಸ್ ಮಾಡೋದು ನಮ್ಮ ಧರ್ಮ, ಇದು ಡಿಜೆ ಹಾಕಿ ಡ್ಯಾನ್ಸ್ ಮಾಡೋದು ನಮ್ಮ ಧರ್ಮ, ಹುಲಿಯೇ ಸಾಕಿ ಕುಣಿಯುವುದು ನಮ್ಮ ಧರ್ಮ. ಅದೇ ಧರ್ಮ ಅಲ್ಲ. ಧರ್ಮ ಅಂದರೆ ನಮ್ಮ ಕರ್ಮ, ನಾವು ಮಾಡುವ ಕೆಲಸ. ಪೊಲೀಸ್ನವರು ಅವರು ಪರ್ಫೆಕ್ಟ್ ಆಗಿ ಅವರ ಕೆಲಸ ಮಾಡಿ, ಅದೇ ಅವನ ಧರ್ಮ. ಬಡವ ಬಲ್ಲಿದ ಯಾರು ಬರಲಿ, ಪರ್ಫೆಕ್ಟ್ ಆಗಿ ಅವನ ಕೆಲಸ ಅಂದರೆ ಅವನ ಧರ್ಮ ಪಾಲನೆ ಮಾಡುವಾಗ ಸಾವಿಗೆ ಹೆದರಬಾರ್ದಂತ. ಅಂದರೆ ನಿನಗೆ ಯಾವುದಕ್ಕೂ ನೀನು ಹೆದರಬೇಡ. ಧರ್ಮದ ವಿಷಯ ಬಂದಾಗ ತಾಯಿ ತಂದೆ ಎಲ್ಲರೂ ಸಮಾನರು, ಯಾರಿಗೂ ಹೆದರಬೇಡ. ನಿನ್ನ ಧರ್ಮವನ್ನು ನೀನು ಪಾಲಿಸು, ನಿನ್ನ ಮೋಕ್ಷ ಸಿಗ್ತದೆ ಅಂತ ಹೇಳ್ತಾರೆ ದೇವರು. ಅದರಲ್ಲಿ ಮೋಕ್ಷ ಸಿಗುದು. ಎಲ್ಲರೂ ಈಗ ಒಬ್ಬ ಮೇಸ್ತ್ರಿ ಪರ್ಫೆಕ್ಟಾಗಿ ಮೇಸ್ತ್ರಿಗೆ ಹಣ ಕೊಡ್ತೇವೆ, ಅವನೆಂತ ಹೇಳಿ ಕೇಳ್ತಾನೆ, ನಾನೇ ಇದು ನೋಡಿದ್ದು, ಅಲ್ಲಿ ಅಗೆಯಲು ಅದು ಇದು ಅಂತ ಹೇಳಿ ಅಲ್ಲಿ ಮಾಡುವುದೇ ಉಲ್ಟ ಕೆಲಸ. ಅವನು ಉಲ್ಟಾ ಬಲ್ಟ ಮಾಡುವುದು. ನಾವಿಲ್ಲದಿದ್ದರೆ ಅವನು ಮಾತು ಎಷ್ಟು ಮಾಡಲಿ, ಅವನ ಧರ್ಮ ಎಂಥದ್ದು, ಅವನು ಕರೆಕ್ಟಾಗಿ ನಾವು ಹಣ ಕೊಡ್ತೇವೆ, ಅದರಿಂದ ಅವನ ತಂದೆ, ಅವನದು ಮನೆ, ಅವರದ್ದು ಹೆಂಡತಿ ಮಕ್ಕಳ ಹೊಟ್ಟೆ ಅವನು ನೋಡಬೇಕು. ನಾನು ಪೂಜೆ ಎಷ್ಟು ಮಾಡಿದೆ ಅದು ಧರ್ಮ ಅಲ್ಲ, ನಾನೀಗ ನೋಡಿ ಅವನಿಂದ ಹಣ ತಗೊಳ್ತೇನೆ, ನಾನು ಪರ್ಫೆಕ್ಟಾಗಿ ನನ್ನ ಕೆಲಸ ಮಾಡೋದು ನನ್ನ ಧರ್ಮ ಅಂತ ಅವನು ಅಲ್ಲಿ ತಲೆಗೆ ಹೋಗಬೇಕು. ಹಾಗೆ ನಮ್ಮಲ್ಲಿ ಎಂತ ತಲೆ ತುಂಬಿಸುವುದು, ನೀನು ಕೆಲಸ ಹೆಂಗೋ ಮಾಡು, ಒಟ್ಟು ನೀನು ಪೂಜೆಗೆ ಹೋಗು, ದೇವಸ್ಥಾನಕ್ಕೆ ಹೋಗು. ಅವನ ದೇವಸ್ಥಾನ ಎಂತ ಮಾರಾಯ, ಅವನು ಭಾರಿ ಧರ್ಮಿಷ್ಠ, ಅವನು ನೇಮ ಕೊಡ್ತಾನೆ, ಧರ್ಮಿಷ್ಠ. ನಾವು ಅದರಿಂದ ಹಾಗೆ ಹೋದದ್ದು, ಅದರಿಂದಾಗಿ ಇಲ್ಲಿ ಹೀಗೆ ಆಗುದು. ಸೌತ್ ಕೆನರಾದಲ್ಲಿ ಧರ್ಮದಿಂದ ಹೋದವರು ದೊಡ್ಡ ಜನ ಆದರೂ ತೋರಿಸಿ, ದೊಡ್ಡ ದೊಡ್ಡ ಶ್ರೀಮಂತರು ಭಾರಿ ಕಮ್ಮಿ ಅಲ್ಲ, ಇರ್ಬೋದು 1%. 2 ನಂಬರ್ ಹೋದವರೇ ದೊಡ್ಡ ದೊಡ್ಡ ಜನಗಳಾದದ್ದು. ಅಂದರೆ ಧರ್ಮವನ್ನು ಕನ್ವರ್ಟ್ ಮಾಡೋದು, ಅಂದರೆ ಧರ್ಮವನ್ನು ಇನ್ನೊಬ್ಬರಿಗೆ ಅದು ಉಪಕಾರ ಆಗಲಿಕ್ಕೆ ಅದನ್ನು ಕನ್ವರ್ಟ್ ಮಾಡ್ತಾರೆ. ಈಗ ದೇವಸ್ಥಾನಕ್ಕೆ ಹೋಗಬೇಕು, ಎಲ್ಲರೂ ದೇವಸ್ಥಾನಕ್ಕೆ ಹೋಗಬೇಕು ಹಾಗೆಲ್ಲ, ಆದರೆ ದೇವಸ್ಥಾನಕ್ಕೆ ಯಾಕೆ ಹೋಗುವುದು ಅಂತ ನಮಗೆ ಗೊತ್ತಿರಬೇಕು. ಅಲ್ಲೇ ದೇವರು ಇರುವುದು, ದೇವರು ನೋಡಲಿಕ್ಕೆ ಹೋಗುದು ಅಂತ ಅಲ್ಲೇ ದೇವರು ಇರುವುದು. ದೇವರು ಎಲ್ಲ ಪ್ರಪಂಚದಲ್ಲಿ ಎಲ್ಲ ಕಡೆ ಇದ್ದಾರೆ ಅಲ್ಲ. ನಾವು ಮಾಡುವ ಒಳ್ಳೆ, ನಾವು ಇನ್ನೊಬ್ಬರಿಗೆ ಒಳ್ಳೆಯದಾಗುವಂಥ, ಇನ್ನೊಬ್ಬರಿಗೆ ಒಳಿತಾಗುವಂಥ ಒಂದು ಮಾತು ಸಹ ಧರ್ಮವೇ. ಇನ್ನೊಬ್ಬರು ನಮ್ಮ ನಡತೆಯೂ ಧರ್ಮವೇ. ನಾವು ಆಲೋಚನೆಯೂ ಧರ್ಮವೇ. ಈಗ ನನಗೆ ಪೊಲೀಸ್ ಕೆಲಸ ಸಿಕ್ಕಿದರೆ ಪೊಲೀಸ್ ಆ ದೇವರ ಕೆಲಸ ಅಂತ ಹೇಳ್ತಾರೆ, ಗೌರ್ಮೆಂಟ್ ಕೆಲಸ ಸಿಕ್ಕಿದರೆ. ಅದರಲ್ಲಿ ಈಗ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಅವ್ರು ದಿನಾಲೂ ದೇವಸ್ಥಾನ, ಚರ್ಚ್, ಮಂದಿರ, ಮಸೀದಿ ಹೋಗಿ ಅದು ಎಷ್ಟು ಜನ ಲಂಚ ತಗೊಳ್ಳದೆ ಇದು ಕೆಲಸ ಮಾಡ್ತಾರೆ. ಅಲ್ಲಿ ದೇವಸ್ಥಾನ ಹೋಗುವಾಗ ಅವ್ನು ಹೋಗ್ಬೇಕು, ಅಂದರೆ ದೇವಸ್ಥಾನ ಹೋಗದಿದ್ದರೆ ಪರವಾಗಿಲ್ಲ, ಅವ್ರು ಲಂಚ ತಗೊಳ್ಳದೆ ಬಡವ ಯಾರು ಶ್ರೀಮಂತ ಯಾರು ಬಂದರೂ ಪರ್ಫೆಕ್ಟಾಗಿ ಹಣ ತಗೊಳ್ಳದೆ ಅವನು ಮಾಡಬೇಕು, ಅದು ಧರ್ಮ. ಅಲ್ಲಿ ಹುಟ್ಟುವುದು ಧರ್ಮ. ಧರ್ಮ ಯಾಕೆ ಹುಟ್ಟಿತು ಅದು ಮೊದಲು ನೀವು ಆಲೋಚನೆ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತಾ.